Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸರಸ್ವತಿ ಪೂಜೆಯ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ವಸಂತ ಪಂಚಮಿ ದಿವಸ ನಾವು ಸರಸ್ವತಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಸರಸ್ವತಿ ಪೂಜೆಯು ನಮಗೆ ಈಗಾಗಲೇ ನಿಮಗೆ ಎಂದು ಪ್ರಾರಂಭ ತಿಳಿಸ್ಕೊಟ್ಟಿದ್ದೇನೆ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಎಂದು, ಅಂದರೆ ಫೆಬ್ರವರಿ 14 ಬುಧವಾರ ನಾವು ಈ ಒಂದು ವಸಂತ ಪಂಚಮಿ ಅಂದರೆ ಸರಸ್ವತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈ ವಸಂತ ಪಂಚಮಿ ಎಂದು ಸರಸ್ವತಿ ದೇವಿಯ ಜನ್ಮದಿನವಾಗಿಯೂ ಕೂಡ ನಾವು ಆಚರಣೆ ಮಾಡ್ತೇವೆ. ಅಂದರೆ ಆ ದಿನದಂದು ನಾವು ಹೊಸ ವಿಷಯಗಳನ್ನು ಕಲಿಯುವುದಾಗಲಿ, ಹೊಸದಾಗಿ ನಾವು ಏನಾದರೂ ಒಂದು ಪ್ರಾರಂಭ ಮಾಡುವಂಥದ್ದಾಗಲಿ, ಆ ಜೊತೆಲೆ ಹೊಸ ಕೌಶಲ್ಯಗಳನ್ನು ಕಲಿಯುವಂಥ ಪ್ರಾರಂಭ ಮಾಡುವುದಕ್ಕೆ ಒಂದು ಶುಭಕರ ಅಂತಲೇ ಹೇಳ್ಬೋದು. ಅದ್ರ ಜೊತೆಲೆ ನೀವೇನಾದರೂ ಹೊಸ ಕ್ಲಾಸಿಗೆ ಸೇರ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಹೊಸದಾಗಿ ನೀವು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಮಕ್ಕಳ ಒಂದು ಫೀಸ್ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ, ಸರಸ್ವತಿ ಅಮ್ಮನವರು ಜ್ಞಾನ, ಕಲಿಕೆ, ಸಂಗೀತ, ಶೈಕ್ಷಣಿಕ ಮತ್ತು ಕಲೆಗಳ ದೇವತೆ. ಹಾಗಾಗಿ ನಾವು ಆ ಒಂದು ದಿವಸದಿಂದ ಯಾವುದೇ ಹೊಸದಾಗಿ ಒಂದು ಕೋರ್ಸ್ಗೆ ಸೇರುವಂತಾಗಿರ್ಬೋದು, ಅಥವಾ ಒಂದು ಅಧ್ಯಯನ ಪ್ರಾರಂಭ ಮಾಡ್ಬೋದಾಗಿರುವಂಥದ್ದಾಗಿರ್ಬೋದು, ಅಥವಾ ನಿಮ್ಮದು ಯಾವುದೇ ಒಂದು ಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ತುಂಬಾ ಮಂಗಳಕರ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂತಂದರೆ, ಇವತ್ತಿನ ದಿವಸ ನಮಗೆ ಎಂದು ನಾವು ಸರಸ್ವತಿ ಪೂಜೆಯನ್ನು ಅಂದರೆ ಯಾವ ಸಮಯದಲ್ಲಿ ಮಾಡುವುದು ತುಂಬ ಸೂಕ್ತವಾದದ್ದು ಅಂತ ಅನ್ನುವುದಾದರೆ, ಶುಭ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ 5:04 5:54 ತುಂಬ ಶುಭ ಸಮಯವಿರುತ್ತದೆ. ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಕ್ಕಳಲ್ಲಿ ನೀವು ಎಲ್ಲ ಸಿದ್ಧತೆ ಮಾಡಿಕೊಂಡು ಮಕ್ಕಳಿಂದನೂ ಮಾಡಿಸ್ಬೋದು, ಹಾಗೆ ನೀವು ಸಹ ಮಾಡಬೇಕಾಗುತ್ತದೆ. ಯಾಕಂದರೆ ಮಕ್ಕಳಿಗೆ ಅಷ್ಟೇ ಜ್ಞಾನಾಭಿವೃದ್ಧಿ ಬೇಕಾಗಿರೋದಿಲ್ಲ, ದೊಡ್ಡವ್ರಿಗೂ ಕೂಡ ಬೇಕಾಗಿರುತ್ತದೆ. ಸೊ ಎಲ್ಲರೂ ಕೂಡ ಈ ಪೂಜೆಯನ್ನು ಮಾಡಬೇಕಾಗುತ್ತದೆ. ಬೆಳಗಿನ ಜಾವ ಸಮಯವನ್ನು ಬಿಟ್ಟರೆ ನಂತರದ ಸಮಯ ಅಂತ ಬಂದಾಗ ಬೆಳಗ್ಗೆ 6:17 ಮಧ್ಯಾಹ್ನ 12 ಗಂಟೆವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬಹುದು. ಮಕ್ಕಳಿಗೆ ನೀವು ಸ್ಕೂಲಿಗೆ ಹೋಗುವಂಥ ಸಮಯದಲ್ಲಿ ಹೆಂಗಿದ್ರು ನೀವು ಮಕ್ಕಳು ಸ್ಕೂಲಿಗೆ ಹೋಗೋದಕ್ಕೋಸ್ಕರ ಬೇಗ ಎದ್ದಿರ್ತಾರೆ. ಆ ಒಂದು ಸಮಯದಲ್ಲಿ ಮಕ್ಕಳಿಂದ ನೀವು ಪೂಜೆಯನ್ನು ಮಾಡಿಸಿ ಆಮೇಲೆ ನಂತರದಲ್ಲಿ ಪ್ರಸಾದವನ್ನು ಕೊಟ್ಟು ಆಮೇಲೆ ಶಾಲೆಗೆ ಕಳಿಸಬಹುದು. ಈ ಒಂದು ಶುಭ ಮುಹೂರ್ತ ಮಧ್ಯಾಹ್ನ 12 ಗಂಟೆ ನಂತರದಲ್ಲಿ ಬೇಡ, ಯಾಕಂದರೆ ರಾಹುಕಾಲ ಪ್ರಾರಂಭವಾಗುತ್ತದೆ. ಹಾಗಾಗಿ 12 ಗಂಟೆ ಒಳಗೇನೆ ನಾವು ಈ ಒಂದು ವಸಂತ ಪಂಚಮಿ ಅಂದರೆ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಫೆಬ್ರವರಿ 14ನೇ ತಾರೀಕು ಎಲ್ಲರೂ ಕೂಡ ಒಂದು ಸರಸ್ವತಿ ಪೂಜೆನ ಆಚರಣೆ ಮಾಡೋಣ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.